ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಮರ ಚರಿತ್ರೆ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ಪ್ರೇಕ್ಷಕ ಪ್ರಭುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದ ಹಿನ್ನೆಲೆ ಏನು, ಯಾಕೆ ಈ ಹಬ್ಬವನ್ನು ಆಚರಿಸಬೇಕು ಎನ್ನುವುದರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ಈಗ ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ದೀಪಾವಳಿ ಹಬ್ಬದ ಆಚರಣೆಯ ಹಿಂದೆ ಮಹಾಭಾರತ ಹಾಗೂ ಪುರಾಣಗಳಲ್ಲಿ ಅನೇಕ ಕಥೆಗಳಿವೆ. ನರಕಾಸುರ ವಧೆಯ ಕಥೆ ಅವುಗಳಲ್ಲಿ ಒಂದು. ಹಾಗೆ ಬಲಿ ಚಕ್ರವರ್ತಿಯ ಕಥೆಯೂ ಇದೆ. ಇವುಗಳ ಹಿಂದೆ ನಿಗೂಢ ತತ್ವಜ್ಞಾನವೂ ಅಡಗಿದೆ. ಜನಸಾಮಾನ್ಯರಿಗೂ ಅರ್ಥವಾಗುವ ಉದ್ದೇಶದಿಂದ ಅನೇಕ ಕಥೆಗಳನ್ನು ಹೆಣೆಯಲಾಗಿದೆ. ಕರ್ಮ ಸಿದ್ಧಾಂತ, ಪುನರ್ಜನ್ಮ ಸಿದ್ಧಾಂತಗಳಲ್ಲಿ ಜೀವ ಮತ್ತು ದೇಹಗಳ ಸ್ವರೂಪವನ್ನು ವಿವರಿಸಲಾಗಿದೆ. ಅದು ವೈಜ್ಞಾನಿಕವಾದದ್ದು. ಋಷಿ ಮುನಿಗಳು ಶ್ರೀ ವಿಷ್ಣುವಿನ ದರ್ಶನಕ್ಕಾಗಿ ವೈಕುಂಠಕ್ಕೆ ತೆರಳಿದಾಗ ದ್ವಾರಪಾಲಕರಾದ ಜಯ ವಿಜಯರು ಅವರನ್ನು ತಡೆಯುತ್ತಾರೆ. ಮುನಿಗಳು ಅವರಿಗೆ ಶಾಪ ನೀಡುತ್ತಾರೆ. ಭಯಗೊಂಡ ಜಯ ವಿಜಯರು ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣು ಋಷಿಗಳ ಶಾಪವನ್ನು ಪೂರ್ಣವಾಗಿ ಹಿಂಪಡೆಯಲು ಸಾಧ್ಯ. ನೀವು ಮಾಡಿದ ಕರ್ಮವನ್ನು ಅನುಭವಿಸಲೇಬೇಕಾಗುತ್ತದೆ. ಆದರೆ ನಾನು ನಿಮಗೆ ಎರಡು ಆಯ್ಕೆಯನ್ನು ನೀಡುತ್ತೇನೆ. ಒಂದು, ನೀವು ಭೂಲೋಕದಲ್ಲಿ ಉತ್ತಮ ಗುಣನಡತೆಯವರಾಗಿ ದೀರ್ಘಕಾಲ ಇರುವುದು. ಆ ಪುಣ್ಯದ ಫಲವಾಗಿ ಬಹಳ ಕಾಲದ ನಂತರ ನೀವು ವೈಕುಂಠಕ್ಕೆ ಮರಳಬಹುದು. ಎರಡನೆಯದು, ನೀವು ಕೇವಲ ಮೂರು ಜನ್ಮಗಳಲ್ಲಿ ಅತ್ಯಂತ ಕೆಟ್ಟವರಾಗಿದ್ದು ಮತ್ತೆ ಪುನಃ ಬೇಗನೆ ವೈಕುಂಠಕ್ಕೆ ಬರಬಹುದು. ಆದರೆ ನೀವು ಅತ್ಯಂತ ದುಷ್ಟರು ಎಂಬ ಅಪಖ್ಯಾತಿ ನಿಮಗೆ ತಟ್ಟುತ್ತದೆ ಎನ್ನುತ್ತಾರೆ. ಆಗ ಜಯ ವಿಜಯರು ಏನೇ ಆದರೂ ಆದಷ್ಟು ಬೇಗ ಮತ್ತೆ ಮರಳಿ ಬರಬೇಕು, ಕೆಟ್ಟ ಹೆಸರು ಪಡೆದರೂ ಪರವಾಗಿಲ್ಲ, ಮೂರೇ ಜನ್ಮ ಸಾಕು ಎನ್ನುತ್ತಾರೆ. ಹೀಗೆ ಮೊದಲ ಜನ್ಮದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಪು, ಎರಡನೇ ಜನ್ಮದಲ್ಲಿ ರಾವಣ ಕುಂಭಕರ್ಣ, ಮೂರನೇ ಜನ್ಮದಲ್ಲಿ ಶಿಶುಪಾಲ ದಂತವಕ್ರರಾಗಿ ಜನಿಸಿ ತಮ್ಮ ಕರ್ಮ ಫಲವನ್ನು ಅನುಭವಿಸಿ ಮತ್ತೆ ವಿಷ್ಣುವಿನ ಬಳಿ ಸೇರುತ್ತಾರೆ ಜಯ ವಿಜಯರು. ಈ ಕಥೆಗಳಲ್ಲಿ ಕರ್ಮಫಲ ಪುನರ್ಜನ್ಮಗಳ ಬಗ್ಗೆ ಸುಂದರವಾಗಿ ಸರಳವಾಗಿ ಸಾಮಾನ್ಯರಿಗೂ ಅರ್ಥವಾಗುವಂತೆ ಕಥಾರೂಪದಲ್ಲಿ ವಿವರಿಸಲಾಗಿದೆ. ನರಕಾಸುರನ ವಿಷಯಕ್ಕೆ ಬಂದರೆ ಶ್ರೀದೇವಿ ಭೂದೇವಿ ಮಹಾವಿಷ್ಣುವಿನ ಮಡದಿಯರು. ಪ್ರಾತಸ್ಮರಣೆಯಲ್ಲಿ ವಿಷ್ಣುಪತಿ ನಮಸ್ತುಭ್ಯಂ ಎನ್ನುತ್ತೇವೆ. ಹಿರಣ್ಯಾಕ್ಷನು ಭೂಮಿಯನ್ನು ಅಂತರಿಕ್ಷದ ಕತ್ತಲ ಸಾಗರಕ್ಕೆ ಕೊಂಡೊಯ್ದಾಗ ಭೂದೇವಿ ರಕ್ಷಣೆಗಾಗಿ ಮಹಾವಿಷ್ಣು ವರಾಹರೂಪ ತಾಳಿ ಹಿರಣ್ಯಾಕ್ಷನನ್ನು ವಧಿಸಿ ಭೂಮಿಯನ್ನು ತನ್ನ ಕೋರೆಯ ದಾಡೆಯ ಮೇಲಿರಿಸಿಕೊಂಡು ಬಂದು ಮತ್ತೆ ತನ್ನ ಕಕ್ಷೆಯಲ್ಲಿರಿಸುತ್ತಾನೆ. ನಂತರ ವರಾಹ ಹಾಗೂ ಭೂದೇವಿಯರ ಸಂಗಮವಾಗಿ ನರಕಾಸುರನು ಹುಟ್ಟುತ್ತಾನೆ. ದೈವತ್ವದ ಅಂಶವಿದ್ದರೂ ಈತ ದುಷ್ಟನಾಗಿ ಬೆಳೆಯುತ್ತಾನೆ. ಭೂದೇವಿ ಅವನನ್ನು ಬಿಟ್ಟು ಹೋಗುತ್ತಾಳೆ. ತಾಯಿಲ್ಲದ ಮಗನಾದ್ದರಿಂದ ಉಚ್ಛಂಕಲನಾಗಿ ಬೆಳೆಯುತ್ತಾನೆ. ಪ್ರಜೆಗಳನ್ನು ಹಿಂಸಿಸುತ್ತಾನೆ, ದೇವತೆಗಳನ್ನು ಸೋಲಿಸುತ್ತಾನೆ. ಭೂಮಂಡಲದ ಅನೇಕ ರಾಜರನ್ನು ಸೋಲಿಸಿ ಹದಿನಾರು ಸಾವಿರ ರಾಜಕುಮಾರಿಯರನ್ನು ಅಪಹರಿಸಿ ತಂದು ತನ್ನ ಅಂತಃಪುರದ ಸೆರೆಯಲ್ಲಿರಿಸುತ್ತಾನೆ. ಪುರ ಪ್ರಾಗ್ಜ್ಯೋತಿಷ್ಪುರ ಅವನ ರಾಜಧಾನಿ, ಈಗಿನ ಅಸ್ಸಾಂ ರಾಜ್ಯ. ಆಗ ವಿಷ್ಣು ಶ್ರೀಕೃಷ್ಣನ ಅವತಾರದಲ್ಲಿದ್ದು ದೇವತೆಗಳು ಅವನ ಮೊರೆ ಹೋಗುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ ತನ್ನ ಪತ್ನಿ ಭೂದೇವಿಯ ಅಂಶ ಸಂಭೂತೆ ಸತ್ಯಭಾಮೆಯೊಂದಿಗೆ ನರಕಾಸುರನೊಡನೆ ಯುದ್ಧ ಮಾಡಲು ಹೋಗುತ್ತಾನೆ.
ನರಕಾಸುರನಿಗೆ ತನ್ನ ತಂದೆ ತಾಯಿಗಳು ಈಗ ಶ್ರೀಕೃಷ್ಣ ಸತ್ಯಭಾಮೆಯರಾಗಿ ಅವತಾರ ತಾಳಿದ ವಿಷ್ಣು ಹಾಗೂ ಭೂದೇವಿ ಎಂಬುದು ಗೊತ್ತಿರಲಿಲ್ಲ. ಆತ ಘೋರ ತಪಸ್ಸು ಮಾಡಿ ತನ್ನ ತಂದೆ ತಾಯಿಯ ಹೊರತಾಗಿ ಬೇರೆ ಯಾರಿಂದಲೂ ಮರಣ ಬರಬಾರದು ಎಂಬ ವರ ಪಡೆದಿರುತ್ತಾನೆ. ಶ್ರೀಕೃಷ್ಣ ನರಕಾಸುರನನ್ನು ಸೋಲಿಸುತ್ತಾನೆ. ಸತ್ಯಭಾಮೆ ಶ್ರೀಕೃಷ್ಣನಿಗೆ ನೆರವು ನೀಡುತ್ತಾಳೆ. ಸೋತ ಮೇಲೆ ಇವರೇ ನನ್ನ ತಂದೆ ತಾಯಿ ಎಂದು ತಿಳಿದು ಪಶ್ಚಾತ್ತಾಪದಿಂದ ಅವರ ಕಾಲಿಗೆರಗಿ ತನ್ನ ಹೆಸರು ಶಾಶ್ವತವಾಗಿ ಉಳಿಯುವಂತೆ ಅನುಗ್ರಹಿಸುವಂತೆ ಮತ್ತು ಮೋಕ್ಷವನ್ನು ನೀಡುವಂತೆ ಬೇಡಿಕೊಳ್ಳುತ್ತಾನೆ. ಶ್ರೀಕೃಷ್ಣ ಪರಮಾತ್ಮ ತಥಾಸ್ತು ಎಂದು ಹೇಳಿ ಅವನನ್ನು ಕೊಂದು ಮೋಕ್ಷ ಕರುಣಿಸುತ್ತಾನೆ. ಹದಿನಾರು ಸಾವಿರ ಬಂಧಿತ ಸ್ತ್ರೀಯರನ್ನು ಸೆರೆಯಿಂದ ಬಿಡಿಸಿ ತಂದು ಭವಿಷ್ಯವಿಲ್ಲದ ಅವರಿಗೆ ತಾನೇ ಪತಿಯಾಗಿ ಜೀವನ ನೀಡುತ್ತಾನೆ. ಅಶ್ವಜ ಕೃಷ್ಣ ಚತುರ್ದಶಿಯ ಬೆಳಗಿನ ಜಾವದಲ್ಲಿ ಶ್ರೀಕೃಷ್ಣ ನರಕಾಸುರನನ್ನು ವಧಿಸಿದ್ದು ಎಂಬ ನಂಬಿಕೆ. ಆತ ಬೆಳಿಗ್ಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಮೈಗೆ ಅಂಟಿದ ರಕ್ತವನ್ನು ತೊಳೆದುಕೊಳ್ಳುತ್ತಾನೆ. ಅದನ್ನೇ ಇಂದಿಗೂ ಜನರು ತೈಲಾಭಂಜನ ಎನ್ನುತ್ತಾರೆ. ನರಕ ಚತುರ್ದಶಿ ಎಂದು ಸ್ಮರಿಸಿ ತೈಲಾಭಂಜನ ಸ್ನಾನ ಮಾಡುತ್ತಾರೆ, ದೀಪಗಳನ್ನು ಹಚ್ಚುತ್ತಾರೆ, ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಹೆಣ್ಣು ಮಕ್ಕಳು ಅವರ ತಂದೆ, ತಮ್ಮ, ಅಣ್ಣನಿಗೆ ಆರತಿ ಬೆಳಗಿ ಸಂಭ್ರಮಿಸುತ್ತಾರೆ. ಇದು ನರಕ ಚತುರ್ದಶಿ ದಿನದ ಮಹತ್ವ ಮತ್ತು ಹಿನ್ನೆಲೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.